ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳ ಇದೀಗ ಬಹುತೇಕ ಕೊನೆಯ ಹಂತಕ್ಕೆ ಬರ್ತಾ ಇದೆ. ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂತಹ ಜಗತ್ತಿನ ಅತಿದೊಡ್ಡ ಆಧ್ಯಾತ್ಮಿಕ ಉತ್ಸವ, ಧಾರ್ಮಿಕ ಜಾತ್ರೆ. ಲಕ್ಷಾಂತರ ಯಾತ್ರಿಕರು, ಸಂತರು, ಭಕ್ತರು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡೋ ಮೂಲಕ ಮೋಕ್ಷದ ಮಾರ್ಗವನ್ನ ಕಂಡುಕೊಳ್ತಾ ಇದ್ದಾರೆ. ಐವತ್ತೆರಡು ಕೋಟಿ ಜನ ಈಗಾಗಲೇ ಪ್ರಯಾಗದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ ಅಂತ ಹೇಳಿ ಉತ್ತರ ಪ್ರದೇಶ ಸರ್ಕಾರ ಹೇಳ್ತಾ ಇದೆ. ಇನ್ನೂ ಅನೇಕರು ದಂಡ ದಂಡಾಗಿ ಪ್ರಯಾಗದತ್ತ ಹೋಗ್ತಾನೆ ಇದ್ದಾರೆ. ಈ ಮಹಾ ಉತ್ಸವದಲ್ಲಿ ನಾವು ಕಡ್ಡಾಯವಾಗಿ ಭೇಟಿ ಮಾಡಬೇಕಾದಂತಹ ಮತ್ತೊಂದು ಪವಿತ್ರ ತಾಣದ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಅದು ಸಾಧ್ವಿ ರಿತಂಬರ ಅವರ ಶಿಬಿರ. ಯಾರು ಈ ಸಾಧ್ವಿ ರಿತಂಬರ? ಇವರ ಬಗ್ಗೆ ನೀವು ಸಾಕಷ್ಟು ಕೇಳಿರ್ತೀರಾ. ನೀವು ಕುಂಭಮೇಳಕ್ಕೆ ಹೋದ್ರೆ ಕುಂಭಮೇಳದ ಮೂಲೆ ಮೂಲೆಯಲ್ಲೂ ಇವರ ಶಿಬಿರದ ಬೋರ್ಡ್ಗಳನ್ನ ನೀವು ನೋಡ್ಬೋದು. ತುಂಬಾ ಬ್ರೀಫ್ ಆಗಿ ಮೊದಲು ಅವರ ಬ್ಯಾಕ್ ಗ್ರೌಂಡ್ ಏನು ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ಆ ನಂತರ ಅವರ ಶಿಬಿರದಲ್ಲಿ ಏನೇನಿದೆ ಅನ್ನೋದನ್ನ ನೋಡೋಣ. ರಿತಂಬರ ಅವರು ಪಂಜಾಬ್ನಿಂದ ಬಂದವರು. ಬಾಲ್ಯದಲ್ಲಿ ಅವ್ರದ್ದು ನಿಶಾ ಅಂತ ಒಂದು ಹೆಸರು ಇಟ್ಕೊಂಡಿರ್ತಾರೆ. ಬಾಲ್ಯದಲ್ಲೇ ಆಧ್ಯಾತ್ಮಿಕ ಪ್ರೇರಣೆಯನ್ನ ಪಡ್ಕೊಂಡಿರ್ತಾರೆ. ಹದಿನಾರನೇ ವಯಸ್ಸಿಗೆ ಸ್ವಾಮಿ ಪರಮಾನಂದ ಗಿರಿಜಿ ಮಹಾರಾಜರ ದರ್ಶನ ಮಾಡ್ತಾರೆ. ಅವರ ದರ್ಶನ ಮಾಡಿದ್ದು ಅವರ ಜೀವನವನ್ನೇ ಸಂಪೂರ್ಣವಾಗಿ ಬದಲಿಸಿಬಿಡುತ್ತೆ. ನಂತರ ಅವರು ಸಂಸಾರವನ್ನ ತ್ಯಜಿಸಿ ರಿತಂಬರ ಅನ್ನೋ ಹೆಸರನ್ನ ಅಳವಡಿಸಿಕೊಂಡು ಧರ್ಮ ಸೇವೆಯ ಮಾರ್ಗದಲ್ಲಿ ಹೆಜ್ಜೆ ಹಾಕೋದಕ್ಕೆ ಶುರು ಮಾಡ್ತಾರೆ. ಹತ್ತೊಂಬತ್ ನೂರ ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಅಯೋಧ್ಯದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡುವ ಕೆಲಸದಲ್ಲಿ, ರಾಮ ಜನ್ಮಭೂಮಿಯ ಚಳುವಳಿಯಲ್ಲಿ ಅತ್ಯಂತ ದೊಡ್ಡ ಪಾತ್ರವನ್ನು ವಹಿಸಿದವರು ರಿತಂಬರ. ಬಲಿಷ್ಠ ಭಾಷಣಗಳ ಮೂಲಕ ಲಕ್ಷಾಂತರ ಹಿಂದೂಗಳನ್ನ ಈ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗಿಯಾಗೋದಕ್ಕೆ ಪ್ರೇರೇಪಣೆಯನ್ನು ಕೊಡ್ತಾರೆ. ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಗ್ತಾ ಇದ್ದಂತ ಸಮಯದಲ್ಲಿ ಅಯೋಧ್ಯೆಯಲ್ಲಿ ಕರಸೇವಕರನ್ನ ಪ್ರೇರೇಪಣೆ ಮಾಡ್ತಾ ಇರ್ತಾರೆ. ಕೆಲವರು ಅವರನ್ನ ಉದ್ರೇಕಿಸ್ತಾ ಇದ್ರು ಅಂತ ಹೇಳಿ ಅವ್ರ ಮೇಲೆ ಕೇಸ್ ಆಗುತ್ತೆ. ಅವ್ರ ಮೇಲೆ ದೊಡ್ಡ ಮಟ್ಟದ ಎನ್ಕ್ವೈರಿಗಳು ನಡೆಯುತ್ತೆ. ನ್ಯಾಯಾಲಯಕ್ಕೆ ಹೋಗುತ್ತೆ ಕೇಸು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿಶೇಷ ಸಿಬಿಐ ನ್ಯಾಯಾಲಯ ಅವರನ್ನ ಅಪರಾಧದಿಂದ ಮುಕ್ತಗೊಳಿಸುತ್ತೆ. ನಾನು ಕಳೆದ ಬಾರಿ ಅಯೋಧ್ಯೆಗೆ ಭೇಟಿ ನೀಡಿದಾಗ ಅಯೋಧ್ಯೆ ಬೆಳಗಿನ ವೇಳೆಯಲ್ಲಿ ಹೇಗಿರುತ್ತೆ ನೋಡೋಣ ಅಂತ ಹೇಳಿ ಒಂದು ರೌಂಡ್ ವಾಕ್ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಐದೂವರೆ ಆರು ಗಂಟೆನಲ್ಲಿ ಹೊರಟಿದ್ದೆ. ಅಯೋಧ್ಯೆಯ ಮನೆ ಯಾವುದೋ ಒಂದು ಮನೆಯ ಮುಂದೆ ಯಾವುದೋ ಭಾಷಣ ಕೇಳಿ ಬರ್ತಾ ಇತ್ತು. ಯಾರು ಇದು ಅಂತ ನೋಡಿದ್ರೆ ಅದು ರಿತಂಬರ ಅವರ ಭಾಷಣ. ಅಂದ್ರೆ ಅಯೋಧ್ಯೆನಲ್ಲಿ ಇವತ್ತಿಗೂ ಕೂಡ ಬೆಳ್ಳಂ ಬೆಳಗ್ಗೆ ರಿತಂಬರ ಅವರ ಭಾಷಣಗಳನ್ನ ಕೇಳ್ತಾ ಹೋಗ್ತಾರೆ. ತುಂಬಾ ಭಾಷಣಗಳನ್ನ ಮಾಡಿದ್ದಾರೆ, ತುಂಬಾ ಡಿಸ್ಕೋರ್ಸ್ಗಳನ್ನ ಅವರು ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಅವರು ಭಾಗವಹಿಸಿರ್ತಾರೆ. ತಮ್ಮ ಹತ್ತಾರು ವರ್ಷಗಳ ಹೋರಾಟದ ಫಲವನ್ನ ಅವರು ಅವತ್ತು ಕಂಡಿರ್ತಾರೆ. ಆ ಸಮಯದಲ್ಲಿ ಅವ್ರದ್ದೊಂದು ಫೋಟೋ ವೈರಲ್ ಆಗಿತ್ತು, ನೀವು ನೋಡಿರ್ತೀರಾ ಅದನ್ನ. ರಾಮ ಮಂದಿರದ ಒಳಗಡೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದ್ರೆ ಹೊರಗಡೆ ನಿಂತಿದ್ದ ಸಾಧ್ವಿ ರಿತಂಬರ ಆನಂದದಿಂದ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ, ಭಾವೋದ್ವೇಗಕ್ಕೆ ಒಳಗಾಗಿರ್ತಾರೆ. ಅಯೋಧ್ಯೆಯ ರಾಮಜನ್ಮಭೂಮಿ ಹೋರಾಟದಲ್ಲಿ ಮೂವರು ಸಾಧ್ವಿಗಳು ಅತ್ಯಂತ ನಿರ್ಣಾಯಕವಾದ ಪಾತ್ರವನ್ನು ವಹಿಸಿದ್ರು. ಒಬ್ರು ಸಾಧ್ವಿ ರಿತಂಬರ, ಮತ್ತೊಬ್ರು ಸಾಧ್ವಿ ಉಮಾಭಾರತಿಯವರು, ಮೂರನೇವರು ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಅವರು. ಉಮಾಭಾರತಿಯವರು ಅಡ್ವಾಣಿಯವರು ಮತ್ತು ಪೆಜಾವರ ಶ್ರೀಗಳಾದ ವಿಶ್ವೇಶ್ವರ ತೀರ್ಥರ ಕ್ಯಾಂಪ್ನಲ್ಲಿ ಗುರುತಿಸಿಕೊಂಡಿದ್ದವರು. ಮುಂದೆ ಉಮಾಭಾರತಿಯವರು ರಾಜಕೀಯಕ್ಕೆ ಬಂದ್ರು, ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಕೂಡ ಆದ್ರು. ಬಾಬ್ರಿ ಮಸೀದಿ ಡಿಮಾಲಿಷನ್ ಆದಾಗ ಇವ್ರ ಮೇಲೂ ಕೂಡ ಬಲವಾದ ಒಂದು ಕೇಸ್ ಬಿದ್ದಿತ್ತು. ಲಿಬರ್ಹಾನ್ ಕಮಿಷನ್ ಮುಂದೆ ಮತ್ತೆ ಮತ್ತೆ ಹಾಜರಾಗ್ತಾ ಇದ್ರು. ಕೊನೆಗೆ ಇವರಿಗೆ, ಅಡ್ವಾಣಿ ಅವರಿಗೆ, ಮುರಳಿ ಮನೋಹರ್ ಜೋಶಿ ಅವರಿಗೆ, ವಿನಯ್ ಕಟಿಯಾರ್ ಅವರಿಗೆ, ಹೀಗೆ ಎಲ್ಲರಿಗೂ ಸಹ ನ್ಯಾಯಾಲಯದಿಂದ ಕ್ಲೀನ್ ಚಿಟ್ ಸಿಕ್ಕಿರುತ್ತೆ. ಇನ್ನು ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಅವರನ್ನು ಕೂಡ ಆ ನಂತರದ ದಿನಗಳಲ್ಲಿ ಟಾರ್ಗೆಟ್ ಮಾಡಲಾಗಿರುತ್ತೆ. ಹಿಂದೂ ಭಯೋತ್ಪಾದಕಿ ಎನ್ನುವಂತ ಒಂದು ಹಣೆಪಟ್ಟಿಯನ್ನ ಕಟ್ಟಿ ಅವರನ್ನ ಭಯೋತ್ಪಾದಕಿ ಅಂತ ಬಿಂಬಿಸಲಾಗುತ್ತೆ. ಮಲೆಗಾಂವ್ ಬಾಂಬ್ ಬ್ಲಾಸ್ಟ್ ನಲ್ಲಿ ಅವರನ್ನ ಸಿಲುಕಿಸಿ ಚಿತ್ರಹಿಂಸೆಯನ್ನು ಕೊಡಲಾಗುತ್ತೆ. ಅವರು ಕೊಟ್ಟಿರುವಂತಹ ಚಿತ್ರಹಿಂಸೆಯನ್ನ ಬಹುಶಃ ಬೇರೆ ಯಾರಿಗೂ ಕೊಟ್ಟಿರ್ಲಿಲ್ವೇನೋ. ಕೈ ಕಾಲುಗಳನ್ನೆಲ್ಲ ಮುರಿದು ಹಾಕ್ಬಿಟ್ಟಿದ್ರು. ಅದೇನ್ ಕಡಿಮೆ ಹಿಂಸೆನಾ? ಪಾಪ ಆ ಸಾಧ್ವಿ ಅದೆಲ್ಲವನ್ನ ಸಹಿಸಿಕೊಂಡಿದ್ರು. ಆ ನಂತರ ಕೋರ್ಟ್ ಅವರನ್ನ ಖುಲಾಸೆಗೊಳಿಸುತ್ತೆ. ಮುಂದೆ ಅವರು ಕೂಡ ಎಂ ಪಿ ಆದ್ರು. ಆದ್ರೆ ಸಾಧ್ವಿ ರಿತಂಬರ ಇದಾರಲ್ಲ, ಅವರು ಇದ್ಯಾವುದಕ್ಕೂ ಆಸೆ ಪಡ್ಲಿಲ್ಲ. ಆದ್ರೂ ಆ ಸಮಯದಲ್ಲಿ ಸಾಧ್ವಿ ರಿತಂಬರ ಅವರನ್ನು ಕೂಡ ಪ್ರಜ್ಞಾ ಸಿಂಗ್ ಠಾಕೂರ್ ಅವರ ತರಾನೇ ಒಂದು ಫಾಲ್ಸ್ ಕೇಸ್ ನಲ್ಲಿ ಫಿಟ್ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಸಂಚು ನಡೆದಿತ್ತು ಅಂತ ತುಂಬಾ ಜನ ಹೇಳ್ತಾರೆ. ಅದಿರ್ಲಿ, ಸಾಧ್ವಿ ರಿತಂಬರ ಅವರು ಅನೇಕ ಧಾರ್ಮಿಕ ಮತ್ತು ಸಾಮಾಜಿಕ ಕೆಲಸಗಳನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ವಾತ್ಸಲ್ಯ ಗ್ರಾಮ ಅಂತ ಹೇಳಿ ವೃಂದಾವನದಲ್ಲಿ ಒಂದು ಗ್ರಾಮವನ್ನ ಅವರು ಓಪನ್ ಮಾಡಿದ್ದಾರೆ. ಅಲ್ಲಿ ಅನಾಥ ಮಕ್ಕಳು, ನಿರಾಶ್ರಿತರ ಮಹಿಳೆಯರು ಮತ್ತು ವೃದ್ಧರಿಗೆ ಒಂದು ಅದ್ಭುತವಾದ ವಸತಿ ಕೇಂದ್ರವನ್ನ ಅವರು ಶುರು ಮಾಡಿದ್ದಾರೆ. ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ ದುರ್ಗಾವಾಹಿನಿ ಅಂತ ಹೇಳಿ ಒಂದು ಗ್ರೂಪ್ ಅನ್ನ ಕಟ್ಕೊಂಡು ಮಹಿಳಾ ಸ್ವಯಂ ರಕ್ಷಣಾ ಸಂಘಟನೆ ಒಂದನ್ನ ಸ್ಥಾಪನೆ ಮಾಡ್ತಾರೆ. ಅವ್ರಿಗೆ ಅಲ್ಲಿ ಶಸ್ತ್ರಾಸ್ತ್ರ ತರಬೇತಿಯನ್ನು ಕೂಡ ಕೊಡ್ತಾರೆ. ಮೊನ್ನೆ ಮೊನ್ನೆ ಅವರ ಎಲ್ಲ ಸಾಮಾಜಿಕ ಸೇವೆ ಮತ್ತು ಧಾರ್ಮಿಕ ಸೇವೆಯನ್ನ, ಅವರ ಮಹಾನ್ ಕೊಡುಗೆಯನ್ನ ಗುರುತಿಸಿ ಕೇಂದ್ರ ಸರ್ಕಾರ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನ ಗೌರವ ಕೊಟ್ಟು ಗೌರವಿಸಿತು ಈ ಕಳೆದ ತಿಂಗಳು. ಅಂತಹ ಮಹಾನ್ ಸಂತೆ ಈಗ ನಡೀತಾ ಇದೆಯಲ್ಲ ಕುಂಭಮೇಳ, ಅದರಲ್ಲಿ ಸಾಧ್ವಿ ರಿತಂಬರ ಅವ್ರದ್ದೊಂದು ದೊಡ್ಡ ಶಿಬಿರ ಇದೆ. ಸಾವಿರಾರು ಮಂದಿ ಅಲ್ಲಿ ಶಿಬಿರಗಳನ್ನ ಓಪನ್ ಮಾಡಿದ್ದಾರೆ. ಸಾಕಷ್ಟು ಮಂದಿ ಸಾಧುಗಳು, ಸಂತರು ಅಲ್ಲಿದ್ದಾರೆ. ಆದ್ರೆ ಸಾಧ್ವಿ ರಿತಂ ರಿತಂಬರ ಅವರ ಶಿಬಿರ ಇದೆಯಲ್ಲ, ಅದು ತುಂಬಾ ಆಕರ್ಷಣೀಯವಾದದ್ದು. ನೀವು ಹೋಗ್ಲೇಬೇಕು. ಶಿಬಿರಕ್ಕೆ ಭೇಟಿ ಕೊಡೋದು ನಿಮಗೆ ಒಂದು ರೀತಿಯ ಆಧ್ಯಾತ್ಮಿಕ ಅನುಭವವನ್ನ ಕೊಡುತ್ತೆ. ಹಾಗಾದ್ರೆ ಆ ಶಿಬಿರದಲ್ಲಿ ಏನಿದೆ, ಪ್ರತಿದಿನ ಅಲ್ಲಿ ಏನ್ ನಡೆಯುತ್ತೆ ನೋಡಿ. ಸಾಧ್ವಿ ರಿತಂಬರ ಅವರ ಶಿಬಿರದಲ್ಲಿ ಪ್ರತಿದಿನ ಸಂಜೆ ಭಗವದ್ಗೀತೆ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ವೇದಗಳ ಒಂದು ತಾತ್ವಿಕ ವಿವರಣೆಯನ್ನ ಅಲ್ಲಿ ಕೊಡಲಾಗುತ್ತೆ. ಸ್ವತಃ ಸಾಧ್ವಿ ರಿತಂಬರ ಅವರು ಇದೆಲ್ಲವನ್ನ ತುಂಬಾ ಚೆನ್ನಾಗಿ ಅಭ್ಯಾಸ ಮಾಡಿದ್ದಾರೆ. ಆಮೇಲೆ ತುಂಬಾ ಚೆನ್ನಾಗಿ ಜನಗಳಿಗೆ ಹೇಳ್ತಾರೆ. ರಿತಂಬರ ಅವರು ರಾಮಕಥೆಯನ್ನು ಹೇಳ್ತಾ ಇದ್ದರೆ ಜನ ಸಂಮೋಹನಕ್ಕೆ ಒಳಗಾಗಿ ಬಿಟ್ಟಿರ್ತಾರೆ. ಜೊತೆಗೆ ಅವರು ಕುಂಭಮೇಳದ ಮಹತ್ವವನ್ನ, ಅದರ ಸಂಪ್ರದಾಯವನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ ಜನಗಳಿಗೆ. ಇನ್ನು ಪ್ರತಿದಿನ ಅವರ ಶಿಬಿರದಲ್ಲಿ ಸಂಜೆ ಭಕ್ತಿಗೀತೆಗಳು, ವೇದಘೋಷ, ರಾಮನಾಮ ಜಪವನ್ನ ಜಪಿಸಲಾಗುತ್ತೆ. ಸಾಧ್ವಿ ರಿತಂಬರ ಅವರು ಶಾಹಿ ಸ್ನಾನ ಮಾಡಬೇಕಾದ್ರೆ ಒಂದು ದೊಡ್ಡ ಗುಂಪನ್ನ, ಮಹಿಳಾ ಸಾಧ್ವಿಗಳ ಒಂದು ಗುಂಪನ್ನ ಕರೆದುಕೊಂಡು ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮದಲ್ಲಿ ಅವರು ಪವಿತ್ರ ಸ್ನಾನ ಮಾಡ್ತಾರೆ. ಆ ನಂತರ ಸ್ನಾನದ ಧಾರ್ಮಿಕ ಮಹತ್ವವನ್ನ ತಮ್ಮ ಶಿಷ್ಯರಿಗೆ ತಿಳಿಸ್ಕೊಡ್ತಾರೆ. ಅದೊಂದು ತುಂಬಾ ಇಂಪಾರ್ಟೆಂಟ್ ಕೆಲಸ ಅವ್ರು ಮಾಡೋದು. ಜೊತೆಗೆ ಆ ಪ್ರತಿದಿನ ಶಿವಾಭಿಷೇಕ, ಗಂಗಾ ಆರತಿ, ಹೋಮ ಹವನಗಳು ನಿರಂತರವಾಗಿ ಅವರ ಶಿಬಿರದಲ್ಲಿ ನಡೀತಾ ಇರುತ್ತೆ. ಬೆಳಗ್ಗೆ ಪ್ರತಿದಿನ ಪ್ರಾತಃ ಕಾಲದಲ್ಲಿ ಒಂದು ಪ್ರೇರಿತ ಧ್ಯಾನ ಮತ್ತು ಪ್ರಾಣಾಯಾಮ ತರಗತಿಗಳು ನಡೆಯುತ್ತೆ. ಮನಸ್ಸಿನ ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಬೇಕಾದ ಅನೇಕ ಕಾರ್ಯಕ್ರಮಗಳನ್ನ ಅವರು ಹಮ್ಮಿಕೊಂಡಿದ್ದಾರೆ. ರಾಮಾಯಣ, ಮಹಾಭಾರತದ ನಾಟಕಗಳು, ಪೌರಾಣಿಕ ನಾಟಕಗಳನ್ನ, ಕಥಾ ಚಿತ್ತಾರಗಳನ್ನ ಏರ್ಪಡಿಸ್ತಾರೆ. ಪೌರಾಣಿಕ ಸಂಗೀತ ಮತ್ತು ನೃತ್ಯ ಪ್ರದರ್ಶನಗಳನ್ನ ತಮ್ಮ ಶಿಬಿರದಲ್ಲಿ ಸಂಜೆ ಹೊತ್ತು ಅವರು ಏರ್ಪಡಿಸ್ತಾ ಇದ್ದಾರೆ. ನೀವು ಇವತ್ತು ಕುಂಭಮೇಳಕ್ಕೆ ಹೋದ್ರೆ ಅದನ್ನ ನೋಡ್ಬೋದು. ಇದರ ಜೊತೆಗೆ ಅನ್ನದಾನ ಮತ್ತು ಉಚಿತ ವೈದ್ಯಕೀಯ ಸಹಾಯವನ್ನ ಕೊಡ್ತಾ ಇದ್ದಾರೆ. ಸಾವಿರಾರು ಜನಗೆ ಉಚಿತವಾಗಿ ಅಲ್ಲಿ ಭಂಡಾರವನ್ನ ಸ್ಥಾಪನೆ ಮಾಡಿ ಅಲ್ಲಿ ಅನ್ನದಾನವನ್ನ ಮಾಡ್ತಾ ಇದ್ದಾರೆ. ಆರೋಗ್ಯ ಸೇವೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಿಂದೂ ತತ್ವಶಾಸ್ತ್ರ, ಧರ್ಮಶಾಸ್ತ್ರ ಮತ್ತು ಮುಕ್ತಿಗೆ ಸಂಬಂಧಿಸಿದಂತ ಅನೇಕ ಚರ್ಚೆಗಳನ್ನ ಅವರು ಏರ್ಪಡಿಸ್ತಾರೆ. ಇದರ ಜೊತೆಗೆ ಸಾಧ್ವಿ ರಿತಂಬರ ಅವರು ಸಾಕಷ್ಟು ಪರಿಸರ ಸಂರಕ್ಷಣೆ ಮತ್ತು ಸೇವಾ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಗಂಗಾ ನದಿಯ ಸ್ವಚ್ಛತೆಯ ಬಗ್ಗೆ ಒಂದು ದೊಡ್ಡ ಅಭಿಯಾನವನ್ನ ಶುರು ಮಾಡಿದ್ದಾರೆ. ಗಂಗಾ ನದಿಯಲ್ಲಿ ವಿಶೇಷವಾಗಿ ಪ್ರಯಾಗದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನ ತಡಿಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಅಭಿಯಾನವನ್ನು ಕೂಡ ಅವರು ಶುರು ಮಾಡಿದ್ದಾರೆ. ನೀವು ಸಾಧ್ವಿ ರಿತಂಬರ ಅವರ ಶಿಬಿರಕ್ಕೆ ಹೋದ್ರೆ ನೇರವಾಗಿ ಅವರನ್ನ ಭೇಟಿ ಮಾಡಬಹುದು, ಅವರ ಆಶೀರ್ವಾದವನ್ನ ಪಡ್ಕೊಳ್ಬಹುದು. ಅನೇಕ ಭಕ್ತರು ಅನೇಕ ಸಮಸ್ಯೆಗಳನ್ನ ತಂದು ಅದಕ್ಕೆ ಧಾರ್ಮಿಕ ಪರಿಹಾರಗಳನ್ನ ಅವರ ಹತ್ರ ಕಂಡುಕೊಳ್ತಾ ಇದ್ದಾರೆ. ನೀವು ಅವರ ಶಿಬಿರಕ್ಕೆ ಹೋದ್ರೆ ಒಂದ್ ರೀತಿಯ ಆಧ್ಯಾತ್ಮಿಕ ಶಾಂತಿ ಸಿಗುತ್ತೆ, ಜ್ಞಾನಕ್ಕೆ ಒಂದಷ್ಟು ದಾರಿ ಸಿಗುತ್ತೆ, ಸಾಧ್ವಿ ರಿತಂಬರ ಅವರ ದಿವ್ಯ ದರ್ಶನ ಆಗುತ್ತೆ, ಅವರ ಮಾರ್ಗದರ್ಶನ ಸಿಗುತ್ತೆ, ಹಿಂದೂ ಧರ್ಮದ ನಿಜವಾದ ತತ್ವ ಮತ್ತು ಪ್ರಾರ್ಥನೆಯ ಅನುಭವ ನಿಮಗಾಗುತ್ತೆ. ಯೋಗ, ಧ್ಯಾನ, ಭಜನೆ, ಹೋಮ, ಪವಿತ್ರ ಧ್ಯಾನದ ಸ್ನಾನದ ದೈವಿಕ ಅನುಭವ ನಿಮಗಾಗುತ್ತೆ. ಉಚಿತವಾದ ಅನ್ನದಾನ, ವೈದ್ಯಕೀಯ ಸೇವೆ ಮತ್ತು ಧಾರ್ಮಿಕ ಚರ್ಚೆಗಳಲ್ಲಿ ಭಾಗವಹಿಸುವಂತಹ ಒಂದು ಅಪೂರ್ವವಾದ ಅವಕಾಶ ನಿಮಗೆ ಸಿಗುತ್ತೆ. ಕುಂಭಮೇಳ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಭಾಗವಹಿಸ್ತಾ ಇದ್ರೆ ಖಂಡಿತವಾಗ್ಲೂ ಸಾಧ್ವಿ ರಿತಂಬರ ಅವರ ಶಿಬಿರಕ್ಕೆ ಒಂದು ಸಲ ಭೇಟಿ ಕೊಡಿ. ಆಧ್ಯಾತ್ಮಿಕ ಬೆಳವಣಿಗೆಯ, ಆಧ್ಯಾತ್ಮಿಕ ಜ್ಞಾನ ಮತ್ತು ಸೇವಾ ಮನೋಭಾವದ ಪ್ರೇರಣೆ ನಿಮಗೆ ಅಲ್ಲಿ ಸಿಗೋದಂತೂ ಗ್ಯಾರಂಟಿ. ಹಿಂದೂ ಧರ್ಮದ ಶಕ್ತಿ, ಸಾಂಸ್ಕೃತಿಕ ವೈಭವ, ಆಧ್ಯಾತ್ಮಿಕ ಶ್ರದ್ಧೆಯ ಅನುಭವ ಅಲ್ಲಿ ನಿಮ್ಗೆ ಆಗೇ ಆಗುತ್ತೆ. ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ, ಧಾರ್ಮಿಕ ದರ್ಶನ ಮಾಡಿ, ಸಾಧ್ವಿ ರಿತಂಬರ ಅಂತ ಮಹಾಮಹಿಮರ ದರ್ಶನವನ್ನ ನೀವೆಲ್ಲ ಮಾಡಿ ಪುನೀತರಾಗಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.